Good Modicare morning, welcome to my channel. ನಾವು ಈ ವಿಡಿಯೋದಲ್ಲಿ ರೆಸ್ಪಿರೇಟರಿ ಕೇರ್ ಸಿರಪ್ ಕುರಿತು ವಿವರವಾಗಿ ತಿಳಿದುಕೊಳ್ಳೋಣ. ಮಾಲಿನ್ಯ, ಧೂಳು, ಹವಾಮಾನ ಬದಲಾವಣೆಗಳು ಮತ್ತು ದುರ್ಬಲ ರೋಗನಿರೋಧಕ ಶಕ್ತಿಯು ನಿಮ್ಮನ್ನು ಪ್ರತಿದಿನ ಉಸಿರಾಟದ ಸಮಸ್ಯೆಗಳಿಗೆ ಗುರಿಯಾಗುವಂತೆ ಮಾಡುತ್ತದೆ. ರೆಸ್ಪಿರೇಟರಿ ಕೇರ್ ಸಿರಪ್ನ ಬಳಕೆಯಿಂದ ಆಗುವ ಲಾಭಗಳು: ಗಂಟಲು ನೋವು ಶಮನವಾಗುತ್ತದೆ. ಕೆಮ್ಮು ಮತ್ತು ಶೀತ ಹೋಗಲಾಡಿಸುತ್ತದೆ. ಬ್ರಾಂಕೈಟಿಸ್ ಸಮಸ್ಯೆ ಬಗೆಹರಿಸುತ್ತದೆ. ಎದೆಯ ದಟ್ಟಣೆ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಉಸಿರಾಟದ ಕಾರ್ಯವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಈ ವಿಶಿಷ್ಟ ಮಿಶ್ರಣವು ನಿಮ್ಮ ಗಂಟಲನ್ನು ಶಮನಗೊಳಿಸಲು, ಕೆಮ್ಮನ್ನು ಸರಾಗಗೊಳಿಸಲು ಮತ್ತು ಉಸಿರಾಟದ ಗುಣಪಡಿಸುವಿಕೆಯನ್ನು ಬೆಂಬಲಿಸಲು ವಿನ್ಯಾಸಗೊಳಿಸಲಾಗಿದೆ, ಯಾವುದೇ ಅಡ್ಡಪರಿಣಾಮಗಳಿಲ್ಲದೆ. ರೆಸ್ಪಿರೇಟರಿ ಕೇರ್ ಸಿರಪ್ನಲ್ಲಿ ಸೇರಿಸಲಾದ ಆಯುರ್ವೇದ ಪದಾರ್ಥಗಳು. ತುಳಸಿ ಶ್ವಾಸಕೋಶದ ದಟ್ಟಣೆಯನ್ನು ಕಡಿಮೆ ಮಾಡಲು ಮತ್ತು ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಶುಂಠಿ ಉರಿಯೂತವನ್ನು ಕಡಿಮೆ ಮಾಡುತ್ತದೆ ಮತ್ತು ಶ್ವಾಸಕೋಶದ ಕಾರ್ಯವನ್ನು ಬೆಂಬಲಿಸುತ್ತದೆ. ಯಷ್ಟಿಮಧು ಗಂಟಲನ್ನು ಶಮನಗೊಳಿಸುತ್ತದೆ ಮತ್ತು ಉಸಿರಾಟದ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಪಿಪ್ಪಲಿ ಮತ್ತು ಕಾಳಿ ಮಿರ್ಚ್ ಲೋಳೆಯನ್ನು ತೆರವುಗೊಳಿಸುತ್ತದೆ ಮತ್ತು ಉಸಿರಾಟದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಲವಂಗ ಗಂಟಲು ನೋವನ್ನು ನಿವಾರಿಸುತ್ತದೆ ಮತ್ತು ಕೆಮ್ಮನ್ನು ಶಮನಗೊಳಿಸುತ್ತದೆ. ಕಾಂತ್ಕರಿ ಕಫವನ್ನು ತೆರವುಗೊಳಿಸುತ್ತದೆ ಮತ್ತು ಸುಲಭ ಉಸಿರಾಟವನ್ನು ಬೆಂಬಲಿಸುತ್ತದೆ. ಹರಿಟಕಿ ಉಸಿರಾಟದ ವ್ಯವಸ್ಥೆಯನ್ನು ನಿರ್ವಿಷಗೊಳಿಸುತ್ತದೆ ಮತ್ತು ಶ್ವಾಸಕೋಶದ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಡೋಸೇಜ್: ದಿನಕ್ಕೆ ಎರಡು ಬಾರಿ ಎರಡು ಟೇಬಲ್ ಸ್ಪೂನ್ ಅಥವಾ ನಿಮ್ಮ ವೈದ್ಯರು ನಿರ್ದೇಶಿಸಿದಂತೆ. ಉಸಿರಾಡುವ ಮುನ್ನ ಉಸಿರಾಡಿ, ಉತ್ತಮವಾಗಿ ಬದುಕಿ, ಉಸಿರಾಟದ ಆರೈಕೆ ಸಿರಪ್ ಬಳಸಿ. Safe for regular use, no alcohol, no drowsiness, just the power of Ayurveda working in harmony with your body. ನಿಮ್ಮ ಶ್ವಾಸಕೋಶಗಳನ್ನು ರಕ್ಷಿಸಿಕೊಳ್ಳಿ, ಮುಕ್ತವಾಗಿ ಉಸಿರಾಡಿ, ಪ್ರಕೃತಿಯನ್ನು ನಂಬಿರಿ, ಆಯುರ್ವೇದಿಕ್ ರೆಸ್ಪಿರೇಟರಿ ಕೇರ್ ಸಿರಪ್ ಅನ್ನು ನಂಬಿರಿ.